ಹಲೋ. ಹಾಂ, ಹಂಗಾರೆ ಹೇಳಿ. ಹಂಗಾರೆ ನಮ್ಮ ಅಣ್ಣಂಗೆ ಹೇಳ್ತೀನಿ ತಗೊಳ್ಳಿ, ಅವನು ಇಲ್ಲ.
ನಮಸ್ಕಾರ ಲಕ್ಕಣ್ಣರೇ, ನಮ್ಮ ಕ್ಯಾಮೇನಹಳ್ಳಿಗೂ ಬಂದಿದ್ದೀರಾ?
ನಮಸ್ತೆ ಸ್ವಾಮಿ. ಹೌದು ಸ್ವಾಮಿ, ಕ್ಯಾಮೇನಹಳ್ಳಿ ನೀವು ಬರ್ತೀರಿ ಅಂತ ನಾವು ಬಂದೆ.
ಯಾವಾಗ ಬಂದ್ರಿ? ಹಾಂ.
ಆಮೇಲೆ ನಿನ್ನೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ತರ ನಿಮ್ಮನ್ನ ಹಿಂಬಾಲಿಸೋದೇ ನಂದು ಜಾಸ್ತಿ ಇದಾಗ್ಬಿಡ್ತು.
ಹಾಂ, ಹೌದೌದು.
ತುಂಬಾ ದಿವಸ ಆಗಿತ್ತು ನೋಡಿ. ಮೇಲಾಗಿ ನಮ್ಮ ಜಾತ್ರೆ ಕ್ಯಾಮೇನಹಳ್ಳಿನ ಸ್ವಲ್ಪ ಇಂಪ್ರೂವ್ ಮಾಡಬೇಕು, ರೈತರು ಚೆನ್ನಾಗಿ ಬಂದು ರೈತರ ಹತ್ರನೇ ವ್ಯಾಪಾರ ಮಾಡ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ನಮ್ಮ ಆಸೆ ಸರ್.
ಹೌದೌದು. ಹಾಂ
ಎರಡನೇದೇನಂದ್ರೆ ಪಾಂಡವಪುರದ ನಮ್ಮ ಸ್ನೇಹಿತರುಗಳೆಲ್ಲಾನು ಈ ಸಾರಿ ಒಂದು 38 ಜೊತೆ ಹಾಕೊಂಡ್ ಬಂದಿದ್ದಾರೆ.
ಹಾಂ, ಹೌದಾ? ಹಾಂ, ಮೊನ್ನೆ ಮಾತಾಡಿದ್ವಿ.
ಇವುಗಳಲ್ಲಿ ನಾನು ಇದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಹೌದಾ?
ನಮ್ಮ ಫ್ರೆಂಡ್ ಬಂದು ಕೆಂಗಲ್ ಅಂತ, ಅವ್ರ ಮಗ ಪ್ರದೀಪ್ ಅಂತ.
ಹಾಂ, ಓಕೆ.
ಇವ್ರ ಹತ್ರ ನೆನ್ನೆನಿಂದ ನಾವು ನೋಡ್ತಾ ಇದ್ದೀವಿ.
ಹಾಂ
ಈ ಕರುಗಳಿಗೆ 1,60,000 ಹೇಳ್ತಾರೆ.
ಹಾಂ
ಹೆಚ್ಚು ಕಡಿಮೆ ಮಾಡಿ ತಗಂತೀವಿ.
ಹಾಂ
ನೀವು ಬರೋದಕ್ಕೆ ನಾವು ಎದುರು ನೋಡ್ತಾ ಈ ಜಾತ್ರೆನ ಕಳೆ ಕಟ್ಸ್ಬೇಕು ಅಂತ ಇಷ್ಟ ಆಗಿ ನಮ್ಮ ಸ್ನೇಹಿತರುಗಳನ್ನ ಅವ್ರ ಇವ್ರನ್ನೆಲ್ಲ ಕರ್ಸ್ಕೊಂತ ಇದ್ದೀವಿ.
ಹಾಂ ಹಾಂ. ಜಾತ್ರೆ ಹೆಂಗೆ ಸೇರಿದೆ?
ಜಾತ್ರೆ ಫಸ್ಟ್ ಕ್ಲಾಸ್ ಆಗಿ ಸೇರಿದೆ.
ಹಾಂ
ಅಂದ್ರೆ ಮೊದಲು ಜಾತ್ರೆಗೂ ಇವಾಗೂ 25 ಪೈಸೆ ಅಷ್ಟೇನೆ.
ಹಾಂ ಹಾಂ ಹಾಂ
ನಾವು ಮೊದಲು ಬರೋವಾಗ ಆ ಹಳ್ಳಿ ಕಡೆ ಎಲ್ಲ ಅಲ್ಲಿಂದ ಸೇರ್ಕೊಂಡು ಸುಮಾರು ದಿವಸ ಎಲ್ಲ ಸುತ್ತಾಡಿದ್ರು ಒಂದ್ ರೌಂಡ್ ಹಾಕಕ್
ಹಾಂ
ಬಾ ಲಕ್ಕಣ್ಣವ್ರ ಪಕ್ಕಕ್ಕೆ ಬಾ.
ಹೋಗ್ತಿರ್ಲಿಲ್ಲ.
ಹಾಂ ಹಾಂ
ಇಷ್ಟಾಗಿ ನೋಡಿ ಸರ್, ಇವತ್ತು ದಿವಸ ಈ ನಮ್ಮ ಇವರು ನರಹಳ್ಳಿ, ಪಾಂಡವಪುರ,
ಕರಿಯಪ್ಪ
ಹಾಂ
ನಾಗಮಂಗಲ, ಪಾಂಡವಪುರ ತಾಲೂಕ್ನವ್ರು ಬಂದು ಇವತ್ತು ಜಾತ್ರೆಗಳಲ್ಲಿ ಬಂದು ದನಗಳನ್ನ ಮಾರಿ ಜನಗಳಿಗೆ ಕೊಟ್ಟು ಹಳ್ಳಿಕಾರು ಉಳಿಸೋದ್ರಲ್ಲಿ ಪಾಪ ಪ್ರಮುಖ ಪಾತ್ರನ ವಹಿಸ್ತಾ ಇದ್ದಾರೆ.
ಹಾಂ. ಹೌದು ಹೌದು ಹೌದು.
ಅದರಲ್ಲಿ ನಮ್ಮ ಕರೇಗೌಡರು, ಸ್ವಾಮಿಗೌಡರು, ಪ್ರದೀಪ್, ಕೆಂಗಲ್ಲು, ಆಮೇಲೆ ಯೋಗಣ್ಣ ಇಂಥವರೆಲ್ಲಾನು ಪಾಪ ನಮ್ಗೆ ಅಚ್ಚುಮೆಚ್ಚು.
ಹಾಂ ಹಾಂ
ಆಮೇಲೆ ಗಂಗಾಧರ್ ಗೌಡ ಅಂತ, ಗಿರಿಯಪ್ಪ, ಚೇತನು, ಮನು ಇಂಥವರೆಲ್ಲಾನು ಬಂದು ಎಲ್ಲ ಏನೇನೋ ಮಾಡ್ತಾ ಇದ್ದಾರೆ ಸರ್.
ಹಾಂ
ಏನೋ ಪಾಪ ವ್ಯಾಪಾರ ಮಾಡಿ ಅವ್ರ ಹೆಂಗೋ ಮಾಡ್ಕೊಂಡು ಹೋಗ್ಲಿ, ಒಟ್ನಲ್ಲಿ ರೈತರಿಂದ ರೈತರಿಗೆ ಕೊಟ್ಟು ಇವನ ಉದ್ಧಾರ ಮಾಡೋದ್ರಲ್ಲಿ ಅವರ ಪಾತ್ರನೂ ಇದೆ ಸರ್.
ಹಾಂ. ಹೌದೌದು. ಆಗಲೇ ಎಷ್ಟು ಮಾರಿದ್ರಣ್ಣ?
ಸರ್ ಎಲ್ಲ ಎರಡೆರಡು ಜೊತೆ ಮಾರ್ದ ಸರ್.
ಹೌದಾ? ಓ, ನಿನ್ನೆ.
ನೀವು ಬಂದು ಹೋದ್ಮೇಲೆ ಎಲ್ಲ ಒಂದು 6 ಜೋಡಿ ಕೊಟ್ಟ.
ಹೌದೌದು, ಮೊನ್ನೆ ಮಾತಾಡಿದ್ರಲ್ಲ. ಹಾಂ, ಒಳ್ಳೆ ವ್ಯಾಪಾರ, ಪರವಾಗಿಲ್ಲ. ವ್ಯಾಪಾರಸ್ಥರು ಬಂದಿದ್ದಾರಲ್ಲ,
ಸುಮಾರು ಪರವಾಗಿಲ್ಲ ಸರ್. ವರ್ಷ ವರ್ಷಕ್ಕೊಂದು ಸ್ವಲ್ಪ ಈ ವರ್ಷ ವರ್ಷ ಕಮ್ಮಿ.
ಕಮ್ಮಿ, ಬಟ್ ಚೆನ್ನಾಗಿ ಸೇರಿದೆಯಲ್ಲ ಜಾತ್ರೆ,
ಕಮ್ಮಿ ಸರ್.
ದನ ಜೋರಾಗಿ ಸೇರಿದೆ ಸರ್.
ಜೋರ ಸೇರಿದೆ. ಹೌದೌದು, ಫುಲ್ಲು ಸೇರಿದೆ ಸರ್.
ಹಾಗಾಗಿ ಹಳ್ಳಿಕಾರು ಭ್ರಮೆ ಜಾಸ್ತಿ ಆಗ್ತಾ ಇದೆ.
ಹಾಂ ಹಾಂ, ಹೌದೌದು.
ಇತ್ತೀಚೆಗೆ ಹಳ್ಳಿ ಕಾರ್ ಉದ್ದ
ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲಾನು ಹಳ್ಳಿಕಾರು ಕಟ್ಟಬೇಕು ಅನ್ನೋ ಒಂದು ಆಸೆ ಜಾಸ್ತಿ ಬಂದ್ಬಿಟ್ಟಿದೆ
ಹಾಂ ಹಾಂ,
ನಮ್ ಲಕ್ಕಣ್ಣ ಸರ್ಗೆ ಜಾಸ್ತಿ ಸರ್.
ಸರ್. ಈ ಬಂಗಾರ ಹಣ ಕೊಂಡ್ಕೋಬಹುದು ಸರ್.
ಹೌದೌದು. ಹಾಂ
ಇವಾಗ ನಮ್ಮ ಹಳ್ಳಿಕಾರ ಕರುಗಳಿಗೆ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ ಹಾಂ
ಕಾರಣ ಏನಂದ್ರೆ ಹೆಣ್ಣು ಗಂಡು ಅಂತ ಬೇರೆ ಏನು ಇಲ್ಲ.
ಹಾಂ
ನಾನು ಹೇಳ್ತಾ ಇದ್ದೀನಿ, ದುಬಾರಿ ಬೆಲೆ ಆದ್ರೆ ಆಯ್ತು, ಕಡಸುಗಳನ್ನ ಕಟ್ಕೊಳ್ರಿ.
ಹಾಂ
ಕಡಸದಿಂದ ಒಂದು ಕರು, ಕರುನಿಂದ ಒಂದು ಎತ್ತು, ಕರುವಿನಿಂದ ಓರಿ, ಓರಿಯಿಂದ ಎತ್ತು ಹಿಂಗಾಗ್ತದೆ.
ಹಾಂ ಹಾಂ.
ನೀವು ಲಕ್ಷಣವಾಗಿ ಸಣ್ಣ ಸಣ್ಣ ಕಡಸುಗಳು ಕಟ್ಕೊಂಡು ನೀವು ಮನೆ ಶುಭ್ರ ಮಾಡ್ಕೊಂಡು ಗಂಜಲ ಸಿಬರಿಸ್ಕೊಂಡು ಆಮೇಲೆ ಸಗಣಿಯಿಂದ ಅಂಗಳ ಸಾರಿಸ್ಕೊಂಡು ನೀವೆಲ್ಲಾನು ಶುಭವಾಗಿ ಮಂಗಳವಾಗಿ ನಿಮ್ಮ ಮನೆಗಳೆಲ್ಲ ಚೆನ್ನಾಗಿ ಬೆಳಗ್ಲಿ ಅಂತ ಅಂದ್ಬಿಟ್ಟು ಆ ಹೆಣ್ಣು ಮಕ್ಳು ಗಂಡು ಮಕ್ಳುಗಳೆಲ್ಲ ಹೇಳ್ಕೊಂಡು, ಆಮೇಲೆ ಇದೇ ಹಳ್ಳಿಕಾರ ಸಾಕೋರ್ಗೆ ಮದುವೆಗಳಾಗ್ತವೆ, ಮಕ್ಳು ಇಲ್ದವ್ರಿಗೆ ಮಕ್ಳಾಗ್ತವೆ ಅಂತ ಹೇಳ್ತಾ ನಮ್ಮ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ಕೈ ಮುಗಿತಾ ಎಲ್ರಿಗೂ ಒಳ್ಳೇದಾಗ್ಲಿ, ಬಂದಿರೋರ್ಗೆಲ್ಲಾನು ವ್ಯಾಪಾರ ಆಗಿ ಏನೋ ಒಂದು ಪಟ್ಟು ಲಾಭ ಬಂದು ಅವರ ಒಂದು ಕಷ್ಟ ಸುಖಗಳನ್ನ ನೀಗಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಸ್ವಾಮಿ.
ಹಾಂ. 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 ಹಾಂ.
ಜೈ ಹಳ್ಳಿಕಾರ್. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.